ಸಿದ್ದರಾಮಣ್ಯ ನಾವು ನೋಡೋದು ಹಿಂಗೆ ಸಿದ್ದರಾಮಣ್ಣ ಸರ್ವ ಶಾಂತಿ ಶಿಖರ ಸಂವೇದನಾಶೀಲ ಶಿಖರ ಜನತಂತ್ರದ ಹಣೆಯ ಸಿಂಧೂರವಯ್ಯ ಮೌಲ್ಯಕ್ಕೆ ಮತ್ತೊಂದು ಹೆಸರ ಸರ್ವ ಜನಾಂಗದ ಸಾರಥಿಯು ನೀನು ಸಂವೇದನಾಶೀಲ ಶಿಖರ ಜನತಂತ್ರದ ಹಣೆಯ ಸಿಂಧೂರವಯ್ಯ ಮೌಲ್ಯಕ್ಕೆ ಮತ್ತೊಂದು ಹೆಸರ ಆಕಾಶದಂತ ಆಡಳಿತಗಾರ ಆದರ್ಶವೇ ನಿನ್ನ ಉಸಿರ ನಿಗಿ ನೀಗಿ ನಿಜಕ್ಕಾಗಿ ನಿಷ್ಠೂರವಾದ ಸತ್ಯಕ್ಕೆ ಶರಣಾದ ಶಿಖರ ಕನ್ನಡದ ನೆಲದಲ್ಲಿ ಕಾರುಣ್ಯವಾ ಚೆಲ್ಲಿ ಕನ್ನಡದ ನೆಲದಲ್ಲಿ ಕಾರುಣ್ಯವಾ ಚೆಲ್ಲಿ ಬೆಳಕನ್ನು ಕೊಟ್ಟವನು ನೀನು ಬೆಳಕನ್ನು ಕೊಟ್ಟವನು ನೀನು ತಮನತರ ಧನಿಯಾಗಿ ಹಸಿದವರ ಪರವಾಗಿ ಅನುದಿನವು ಇದ್ದವನು ನೀನು ರೈತ ಕೂಲಿ ಮಹಿಳೆ ಕಾರ್ಮಿಕರ ಎದೆಯಲ್ಲಿ ಮರೆಯಲಾಗದ ಹಾಲು ಜೇನು ಚಪ್ಪಳ ಬಿಡಬೇಕು ದಮನಿತರ ದನಿಯಾಗಿ ಹಸಿದವರ ಪರವಾಗಿ ಅನುದಿನವೂ ಇದ್ದವನು ನೀನು ರೈತ ಕೂಲಿ ಮಹಿಳೆ ಕಾರ್ಮಿಕರ ಎದಿಯಲ್ಲಿ ಮರೆಯಲಾಗದ ಹಾಲು ಜೇನು ವಿಶ್ವ ಮಾನವ ಕವಿಯ ಸರ್ವ ಜನಾಂಗದ ತೋಟದ ಕನಸನ್ನು ಕಂಡೆ ಕನ್ನಡದ ನಸರಲ್ಲಿ ಈ ಕನ್ನಡದ ನಡೆಯಲ್ಲಿ ನಮ್ಮ ಕನ್ನಡದ ನಾಡಲ್ಲಿ ಹೊಸ ರಾಜಕಾರಣದ ಕಾವ್ಯವನ್ನೇ ನೀ ಬರದಿ ಹೊಸ ಕಾವ್ಯವನ್ನೇ ನೀ ಬರೆದಿ ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನಲ್ಲವೇ ಸಿದ್ಧ ರಾಮಣ್ಣನು ಸಂತನ ತಲ್ಲಿದ್ದಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ನಮ್ಮೆಲ್ಲರ ಆದರ್ಶ ನಮ್ಮೆಲ್ಲರ ಎತ್ತರದ ರಾಜಕಾರಣಿ ಸಮಸಮಾಜದ ಸಮಾಜದ ಕನಸುಗಾರರು ಮಲಿನವಿಲ್ಲದ ಮಾತುಗಾರರು ಸಿದ್ದರಾಮಯ್ಯವರು ವೇದಿಕೆಗೆ ಬರ್ತಾರೆ ಪುಸ್ತಕವನ್ನು ಬಿಡುಗಡೆ